ಅಲ್ಲ, shanthakkaಗ ತುಪ್ಪ ತರ್ತೀನಿ ಅಂತ ಹೇಳಿದೆ, ಹೊತ್ತಾಯ್ತವ, ಹೋದ್ಲ ಏನು ಮಾಡಿಲ್ಲ, ಮತ್ತೆ ಬಟ್ಟೆ ಹಾಕೊಂಡಿನ. ಅಲ್ಲ, ಈಕೆ ಹೇಳಿ ನೋಡು, ಬಾ ಜಲ್ದಿ ಬಾ ಅಂತ ಹೇಳಿನಿ, ಇನ್ನ ಬರ್ಲಿಲ್ಲ ನೋಡುವ ಇವ ತಾಯಿ ಕಲ್ಲವ. ಏನು ಮಾಡ್ಬೇಕಾ ಏನು ನೋಡು. ಅಲ್ಲ, ಬಟ್ಟಿನ ಅದು ನಮ್ಮ ತಿರುಗಿ ಬಟ್ಟಿನ ಒಣಗಿದ್ವು, ಇನ್ನ ಬರ್ಲಿಲ್ಲ ನೋಡ ಈಕೆ. ಹೌದಾ ನಿನ್ನ ಕೊಡಿ, ಯಾಕ ಬರಲೇ ಇಲ್ಲ? ಬರ್ತಾಳ ಏನು ಮಾಡ್ತಾಳ ಇವ? ಎಡ್ತನ ಕುಂದ್ರದ ಇವ ಹಳದಾಗಿನ ನನ್ನ ಮನೆ ಕೆಲಸ ಮನಾರ ಐತಿ, ರಗಡ್ ರಗಡ್ ಕೆಲಸ ಬಿದ್ದೈತಿ. ಯಾವಾಗ ಹೋಗಿ ಯಾವಾಗ ಕೆಲಸ ಮಾಡೋದು? ನಡಿಯವ ಹೋಗು ನಡಿ, ಬಂದ್ರೆ ಬರ್ಲಕ್ಕ ಬಿಟ್ರೆ ಬಿಡ್ಲಕ್ಕ ತಗ ಎಡ್ತನ ಅಂತ ಕಾಯದ ಆಕಿಗೆ. ಅಯ್ಯ ಅಲ್ಲ, ನಿಂತಾರೆ ಇವ ಕಾಣಕತ್ತಾರಲ್ಲ, ನಾ ಎಲ್ಲಿ ಹೋಗ್ಯಾರತ್ ಮಾಡಿದ್ನಲ್ಲ ಇವ. ಏವ shanthakka, shanthakka. ಅಲ್ಲ ಭದ್ರ ಬಡಗಿ ಈಗ ಹೊಂಟಾಳ ಹುಡುಗ, ಇಡ್ತನ ಆಯ್ತು ಒಂದಕ್ಕೆ ಬಂದು ನಾವು ಅವಾಗ ಬಂದೀವಿ, ಬಂದ್ ತಿರುಗಿ ಬಟ್ಟೆ ಹೋಗೋದಾಯ್ತೆಲ್ಲ ಆಯ್ತು, ಈಗ ಹೊಂಟಾಳ ಹುಡುಗಿ. ಅಲ್ಲ ಕಲವ, ಯಾವಾಗ ಬರೋದು ನೀನು? ಯಾವಾಗ ಬರ್ತೀನಿ ಅಂತ ಹೇಳಿದಿ, ಏನು ಕತ್ತಿ? ನಮ್ಮ ಮನೆಯಿಂದ ಹೋಗಿ ಒಂದು 4 ತಾಸು ಆತು, ನಾವು ಬಂದು ತಿರುಗಿ ಬಟ್ಟೆ ಹೋಗೋದು, ಬಟ್ಟೆ ಒಣಗಿದ್ದು ನಮ್ಮ ಕೌದಿ ಅಂತಲೇ ಒಣಗ್ಯಾವ ತಿರುಗಿ. ನೀ ನೋಡಿದ್ರೆ ನಾ ಇವಾಗ ಹೊಂಟಿಯಲ್ಲ. ಯಾವ ನಿಂದ್ರ ವಾತಾಗ ಬಂದು ಮಾತಾಡ್ತೀನಂತ ಒಂದಿಟ್ಟು ನಿಂದ್ರು. ಈ ಸುಡುಗಾಡು ಕೊಟ್ಟು ಹೇಳಿ ಒಂದಿಟ್ಟು ದಾರಿ ಬೇಷ ಇಲ್ಲ, ನೀರು ದಾಟಬೇಕಂದ್ರೆ ಅಂಜಿಕೆನೆ ಬರ್ತೈತಿ, ಎಲ್ಲಿ ಕಾಲು ಜಾರ್ತಾವ ಅಂತ ಹೇಳಿ ನಿಂದ್ರ ನಿಂದ್ರು. ಯವ್ವ, ನಾನು ಅಗಳ ಹೊಂಟಿದ್ನ shanthakka, ಏನು ಮಾಡ್ಲಿ, ನಮ್ಮ ಅತ್ತೆ ಹೇಳಲ್ಲ ಅಡ್ಗಾಲ್ ಹಾಕ್ಲಕ್ಕ ಎಲ್ಲದಕ್ಕೂ 100 ಪ್ರಶ್ನೆ ಕೇಳ್ತಾಳ. ಈಗ ಯಾಕೆ ಹೊಂಟಿ, ಹಾಗೆ ಯಾಕೆ ಹೊಂಟಿ, ಮುಂಜಾನೆ ಬಟ್ಟೆ ಹಾಕೊಂಬಂದಿ ಮತ್ತೆ ಯಾಕೆ ಹೊಂಟಿ, ಹಂಗ ಹಿಂಗ ಅಂತ ಹೇಳಿ ಹಚ್ಕೊಂಡು ಕೂತಿಲ್ಲ. ಮತ್ತೆ ಅದಕ್ಕೆ ಇನ್ನೇನು ಮಾಡ್ಲಿ ಅಂತ ಹೇಳಿ ಇರ ಬರೋ ನನ್ನ ಗಂಡನು ಬಟ್ಟೆ ಹೊಸ್ಸು ಜಮಾ ಮಾಡ್ಕೊಂಡು ಅವರು ಬಟ್ಟೆ ಹೋಗ್ಯಾವ ಅವ್ರಿ ಅಂತ ಹೇಳಿ ಹಂಗ ಹಿಂಗ ಮಾಡಿ ಬರತ್ತತ್ತಿಗೆ ಇಟ್ಟು ತಾತ್ ನೋಡ ಯವ್ವ. ಅಯ್ಯ ಹೌದನಾ? ಅದೊಂದು ಕೊಟ್ಟು ಹೇಳಿ ನೀನು ಅತ್ತೆ ಹಂಗಾರ ಬಾಕಿನು. ಅಲ್ಲ, ಬಟ್ಟೆ ಹೋಗಿಲ್ಲ ಕೊಂಟ್ರೆ 100 ಪ್ರಶ್ನೆ ಕೇಳ್ತಾಳಂದ್ರೆ ಮತ್ತೆ ಭಾರಿ ಆಯ್ತು ಬಿಡು ನಿಮ್ಮ ಅತ್ತಿದು. ಅಯ್ಯ ಏನ್ ಮಾಡ್ಲಿ shanthakka, ನನ್ನ ಕತಿ ಯಾರು ಕೇಳ್ತಾರೆ ಹೇಳು? ಅಲ್ಲ ನಾಳಿಕ ಅಂತಕಿನ ಕೈಯಾಗ ಸಂಸಾರ ಮಾಡಕತ್ತೀನಿ ಅಯ್ಯವ್ವ, ಇಲ್ಲಂದ್ರ ಯಾವಾಗ ಆಗಿಲ್ಲ ಅಂದ್ರೆ ಓಡ್ ಹೋಗಬೇಕು ಇಟ್ಟಿಗೆ. ಎಟ್ರ ಕಾಟ ಕೊಡ್ತಾ ಗೊತ್ತಾನ ನಿನಗ? ಸಾಕ್ ಸಾಕ್ ಸಾಕಾಗೈತೆ ಇವಾಗಿನ ಕಾಲ ನನಗ. ಅಲ್ಲ ಕಲ್ಲಿ, ಆ ಪರಿ ತ್ರಾಸ ಪಡ್ಕೊಂಡು ಎದಕ್ಕಿರ್ತಿಲ್ಲ ನೀನು? ನಿಮ್ಮ ಅತ್ತಿಗೆ ಎದುರು ಮಾತಾಡ್ಬೇಕು ನೀ. ಅಯ್ಯವ್ವ ನನ್ನ ಕತಿ ಹಣಿ ಬರ. ಅಲ್ಲ, ನಮ್ಮ ಅತ್ತಿಗೆ ಏನಾರ ಎದುರು ಮಾತಾಡಿದ ಅನ್ಕೋ, ನನ್ನ ಗಂಡ ಅಟ್ಟ ನನ್ನ ಮನೆಯಿಂದ ಹೊರಗೆ ಹಾಕ್ಬಿಡ್ತಾನೆ, ಮತ್ತೆ ಹಿಂದೆ ನೋಡಲ್ಲ ಮುಂದೆ ನೋಡಂಗಿಲ್ಲ. ಯಾವಾಗ ನೋಡ್ತೀಯ ಅವ್ವ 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 ಅಂತ ಹೇಳ್ಕಿಸಿಂದ್ರ ಅವನ್ ಬಲನ ಬಿಡಿತಾನ. ಅಯ್ಯ ಸುಮ್ಮಿ, ಅಲ್ಲ ಆಕಿನ ಗಂಡ ಆ ಪರಿ ಇದ್ದಿದ್ರೆ ಆಕೆ ಯಾಕೆ ಹಿಂಗಿರ್ತಿಲ್ಲ ಹೇಳು? ಅಲ್ಲ 2 ರೂಪಾಯಿ ಕೊಡಂಗಿಲ್ಲ ಖರ್ಚಿಗೆ. ಅಂತ ಗಂಡಮ್ಮ ಹಡಿಬಿಟ್ಟು ಗಂಡ. ಅಲ್ಲ ಅದ್ರ ತಂದು ಅದ್ರದ್ದು ಏನು ತಂದಿದಿ? ಯಾವತ್ತು ನೋಡಿದ್ರು ಅವ್ವ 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 ಅಂತ ಹೇಳಿ ಅವನ ಬಲನ ಬಿಡಿತೈತಿ. ನಾನು ನೋಡಿನಿಲ್ಲ ಮನಾರ್ ಸರ್ತಿ, ಅವು ಏನಂತಾಳ ಅದಕ್ಕೆ ಕುಣಿತಾನ. ಒಟ್ಟು ತಂದು ತನ್ನ ಹೆಂಡತಿ ಮಕ್ಕಳು ಅನ್ನೋದೇನಿಲ್ಲ ಅವನಿಗೆ. ಏನು ಮಾಡೋದು ಹೇಳುವ, ನನ್ನ ಹಣೆ ಬರೋಣ ಅಟ್ಟ ಐತಿ, ಅದಕ್ಕೆ ಇನ್ನೇನು ಮಾಡೋದು ಅಂತ ಹೇಳಿ ಸುಮ್ಮನೆ ಇರ್ತೀನಿ ನೋಡುವ. ಅಯ್ಯ ಪಾಪ ಬಿಡ, ಹಂಗಾಗ್ಬಾರ್ದಾಗಿತ್ತು ಬಿಡ. ಯವ್ವ ಹೋಲಕ್ ಬಿಡು ಅವೆಲ್ಲ. ಈಗ ತುಪ್ಪ ತಂದಿ ಇಲ್ಲ? ಅಯ್ಯ ತಂದಿನ shanthakka, ತುಪ್ಪ ಸಲುವಾಗಲ್ಲ ಇಟ್ಟೆಲ್ಲ ಮಾಡಿದ್ದು, ತುಪ್ಪ ತಂದಿನಿ ಯವ್ವ, ತಂದಿ ನೋಡು. ಹ್ಞೂ ಆತ್ ತಗೋ, ಈಗ ನಾ ಆತಾಗ ಬುಟ್ಟಿ ಇಟ್ಟಿನಿ, ಬುಟ್ಟಿ ತಂದಿಲ್ಲಿ ಇಡ್ತೀನಿ, ನೀ ಹಳ್ಳಗೆ ತೊಗೊಂಡು ಹೋಗಿ ನನ್ನ ಬುಟ್ಟಾಗಿಡು. ಮತ್ತೆ ಯಾವಾಗಾರ ನೋಡಿಲ್ಲ ಅಂದ್ರೆ ಆಮೇಲೆ ಹೋಗಿ ಕಿಶಿಂದ್ರೆ ನಿಮ್ಮ ಅತ್ತೆ ಮುಂದೆ ಇಡಂಗ ಪಿಟಿಂಗ್. ಹ್ಞೂ ಯವ್ವ, ಮೊದ್ಲ ನಿಮ್ಮ ಅತ್ತಿ ಊರು ಹರಕೆ ಹೇಳಕಿ, ಆಮೇಲೆ ಬಂದು ಕಿಶಿಂದ್ರೆ ನಮ್ಮ ಅತ್ತಿ ಮುಂದೆ ಹೇಳಿದ್ರೆ ಅಟ್ಟ ಮತ್ತೆ ನನ್ನ ಕತಿನು. ಮೊದ್ಲ ನಮ್ಮ ಅತ್ತಿಗೆ ನನ್ನ ಕಂಡ್ರೆ ಆಗಂಗಿಲ್ಲ ಮತ್ತೆ. ಅದ್ರಾಗ ಬರೀ ನಮ್ಮ ನಾದಿಂದರ್ ಇಬ್ರು ಬಂದು ಒಕ್ಕರ್ಸ್ಕೊಂಡಾರ. ಮತ್ತೆ ಇವಾಗ ಇನ್ನೇನಾರ ಬಂದು ನಿಮ್ಮ ಅತ್ತಿ ಹೇಳಿಲ್ಲ ಅಂದ್ರೆ ಮುಗೀತು ಮತ್ತೆ ಅಟ್ಟ. ಅದಕ್ಕೆ ಹಳ್ಳ ಒಯ್ದು ಕಿಶಿಂದ್ರೆ ಶಾಂತನ ಬುಟ್ಟಾಗಿಡು, ಶಾಂತ ಒಯ್ದು ಕಿಶಿಂದ್ರೆ ಕೊಡ್ತಾಳ. ಆ ಕಡೆ ಹಿಂದಿನ ಮನೆ ಈಕೆ ಕೇಳತ್ತ, ಬಸವ್ ಕೇಳತ್ತ ತುಪ್ಪ ಆಕಿಗೆ ಕೊಡ್ತೀನಿ ಅಂದಾಳ. ನೀ ಹಳ್ಳ ತಂದು ಆಕಿನ ಬುಟ್ಟಾಗಿಟ್ಟು ಬಿಡು ಒಯ್ದು ಕಿಶಿಂದ್ರ. ಮತ್ತೆ ನೀ ನಮ್ಮ ಕೈಯಾಗ ಕೊಡೋದು ಮಾಡೋದು ಮಾಡಕ್ಕೆ ಹೋಗ್ಬೇಡ ಏನು.
ಏನ್
ಅಲ್ಲ, ಅದು ಶಾಂತೊಂದಿಗೆ ಅಕ್ಕ ಸುಮ್ಮಿಗೆ ಮತ್ತೆ ಕಲ್ಲೋಗೆ ಐತಲ್ಲ, ಅವ್ರದ್ದು ಏನೋ ಮಾತಾಡ್ತಾ ಇದೆ ಮೂರು ಇಲ್ಲ ನಿಂತು. ಹ್ಞೂ ಆತ್ ತೋರ್ವಾ, ನೀ ಬಟ್ಟೆ ಎಲ್ಲ ಮಡ್ಚ್ಕೊಂಡು ಮತ್ತೆ ಬುಟ್ಟಿ ತಂದಿಲ್ಲ ಮತ್ತೆ ನಾ ಹಂಗ ತೆಗೆದು ಕೇಸಿಂದ್ರ ಇಡ್ತೀನಿ. ನಾ ಏನು ಇವೇನು ಬಟ್ಟೆ ಹೋಗಂಗಿಲ್ಲ, ಎಲ್ಲ ಒಗ್ದು ಅವ ಮೊನ್ನೆನ ಒಕ್ಕೊಂಡು ಹೋಗಿನ ಮತ್ತೆ ಸುಮ್ಮ ಹಂಗ ನೀರಾಗ ಎದಕ್ಕೆ ತೊಗೊಂಡು ಹೋಗ್ತೀನಿ. ಮತ್ತೆ ಮತ್ತೆ ಒಂದಿಟ್ಟು ಕುಂತ ಹೋಗ್ತೀನಿ ಇವ, ಇಲ್ಲಾಂದ್ರೆ ನಮ್ಮ ಮತ್ತೆ ಮತ್ತೆ ಡೌಟ್ ಬರ್ತೈತಿ, ಈಗ ಏನು ಹಿಟ್ಟು ಜಲ್ದಿ ಬಂದ್ಲಲ್ಲ ಅಂತ ಹೇಳಿ ಕೇಸಿಂದ್ರ. ಮೂರು ಚೆನ್ನಾಗಿ ನಿಂತ್ಕೊಂಡು ಏನೋ ಮಾತಾಡ್ತೈತೆ, ಏನು ಕೇಳಿಸ್ಕೊಳ್ಳೋಣ, ಏನು ಭಾರಿ ಸಮಾಚಾರಗೆ ಇದ್ದಂಗೆ ಐತೆ. ಇರ್ ಕಲ್ಲೋಡ್ ಕಲ್ಲೋಡ್ಗ ಕಲ್ಲೋಡ್ರೇ ಕಲ್ಲೋಡ್ರಕಿ. ಹಾ ಬೇಗ ಬೇಗ ಬಂದಾಳ ನೋಡ್ರಲ್ಲಿ ಈಗ ಹೆಂಗೆ ನೋಡಕತ್ತಾಳ ನೋಡು, ಹೆಂಗೆ ಕೇಳಿಸ್ಕೊಳಕತ್ತಾಳ ನೋಡು, ನಾವು ಏನು ಮಾತಾಡ್ತೀವಿ ಅಂತ ಹೇಳಿ ಕೇಸಿಂದ್ರ. ಎಲ್ಲದಾಳಕಿ ಬೇಗಿ ಹಡ್ಸು ಬೇಗಿ. ಅಲ್ಲ ಇಲ್ಲಿ ಏನು ಕೇಳಿಸ್ಕೊತಾಳ ನಮ್ಮ ಮಾತು? ಕಲ್ಲೋಡ ನಿನ್ನ ಕೂಡಿ ಹೆಂಗೆ ನಿಂತಾಳ ನೋಡು, ಹಳ್ಳ ಹೆಂಗೆ ಕೇಳಿಸ್ಕೊಳಕತ್ತಾಳ ನೋಡಕಿ. ಹಾಂ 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 ಇಲ್ಲಿ ಆಳನಕಿ ಬೇಗಿ ಬೇಗಿ ಬೇಗಿ. ಅರೆ shanthakka, ನಿಮ್ದಕ್ಕೆ ಇಲ್ಲೇ ಐತೆ. ಆಹಾ ಮಳ್ಳಿ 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 ಮಂಚಿ ಕಾಲಟ್ಟಂದ್ರ ಮೂರು ಮತ್ತೊಂದು ನಿಂದ್ರತ್ತ. ಅಲ್ಲಲೇ ಇಲ್ಲಿ ಬಂದು ನಿಂತು ಕದ್ದು ಕೇಳಿಸ್ಕೊಳಕತ್ತಿ ನಾವೇನ್ ಮಾತಾಡ್ತೀವಿ ಅಂತ ಹೇಳಿ ಮತ್ತೆ ನನಗ ಕೇಳ್ತಾನೆ ಇಲ್ಲಿ ಇದ್ರ ಅಂತ ಹೇಳಿ ಕಿಶಿಂದ್ರ ಎಟ್ಟರ ನಾಟಕ ಮಾಡ್ತೀಯಲ್ಲ ಬೇಗಿ ನೀನು. ಅಲ್ಲಲ್ಲ. ಅರೆ shanthakka, ನಮ್ದಕ್ಕೆ ಯಾಕೆ ನಾಟಕಕ್ಕೆ ಮಾಡ್ತಾರೆ? ನೀವು ಸುಮ್ಮನೆ ಏನೇನೇ ಹೇಳ್ಬೇಡಿ. ನಮ್ದಕ್ಕೆ ಏನು ನಾಟಕಕ್ಕೆ ಮಾಡಂಗಿಲ್ಲ, ನಿಮ್ದಕ್ಕೆ ಮಾಡ್ತಾ ಇರಿ ನೋಡಿ ನಾಟಕಕ್ಕೆ. ಮೂರು ಜನ ನಿಂತ್ಕೊಂಡಿಗೆ ನಾಟಕಕ್ಕೆ ಮಾಡ್ತಾ ಇದ್ದೀರಾ, ನಮ್ದಕ್ಕೆ ಹೇಳ್ತೀರಾ ನಾಟಕಕ್ಕೆ ಮಾಡ್ತೀವಿ ನಾಟಕಕ್ಕೆ ಮಾಡ್ತೀವಿ ಅಂತ ಹೇಳಿ. ಅಲ್ಲ ಹಡ್ಸು, ಅಲ್ಲ ನನಗ ನಾಟಕ ಮಾಡ್ತೀವಿ ಅಂತ ಹೇಳ್ತಿ ಮಗಳ ನೀ. ಎಟ್ರ ಇದ್ದಿರ್ಬೇಕು ನಿನ್ನ ಮೈಯಾನ್ ತಿಂಡಿ. ಬಂದ್ ಕಿಶಿಂದ್ರ ನನ್ನ ಮನೆಗ ಟಿವಿ ನೋಡಿ ನನ್ನ ಮನೆಗ ಟಿವಿ ಚಲೋ ಇಲ್ಲ ಅಂತ ಹೇಳ್ದಕ್ಕಿದ್ದಿ ನೀನು. ಮತ್ತೆ ನೀನ ಅಲ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ ಬಿಡು, ಮತ್ತೆ ನಮಗೆ ನಾಟಕ ಮಾಡ್ತೀವಿ ಅಂತ ಹೇಳ್ಕಿಶಿಂದ್ರ. ಅಲ್ಲ ಹಡ್ಸು, ಅಲ್ಲಿ ಕಿಶಿಂದ್ರ ಏನ್ ಕೇಳಿಸ್ಕೊಳಕತ್ತಿದ್ದಿ ನಾವು ಮಾತಾಡೋದು? ಅರೆ ನಮ್ದಕ್ಕೆ ಏನು ಕೆಲಸಕ್ಕೆ ಇಲ್ಲ ಏನು? ನಮ್ದಕ್ಕೆ ಬಹುತ್ ಕಾಮ ಹೈ. ನಾವು ಏನು ನಿಮ್ದು ಮಾತಿಗೆ ಕೇಳಿಸ್ಕೊಂಡಿಲ್ಲ, ನಾವು ನಮ್ದಕ್ಕೆ ಚಪ್ಲಿನಲ್ಲಿ ಮುಳುಗೆ ಚುಚ್ಚಿತ್ತು ಅದನ್ನ ನೋಡ್ತಾ ಇದ್ವಿ, ನಾವು ಏನು ನಿಮ್ದಕ್ಕೆ ಮಾತು ಕೇಳಿಸ್ಕೊಂಡಿಲ್ಲ. ಮಳ್ಳಿ ಮಾತು ಕೇಳಿಸ್ಕೊಂಡಿಲ್ಲ ಮಾತು. ಅಲ್ಲ ಚಪ್ಲಿನ ಹಾಕೊಂಡ್ ಬಂದಿಲ್ಲ, ಚಪ್ಲ ಮುಳ್ಳು ಚುಚ್ಚದತ್ತಿಕಿ, ಚಪ್ಲ ಮುಳ್ಳು ನೋಡ shanthakka ಎಟ್ಟ ಮಾತಾಡ್ತಾಳ ನೋಡಿಕಿ. ಅದ ಅಂತೀನಿ ಮತ್ತ. ಅಲ್ಲ ಸುಬ್ಬಿ, ಚಪ್ಲಿನ ಹಾಕೊಂಡ್ ಬಂದಿಲ್ಲ, ಚಪ್ಲ ಮುಳ್ಳು ಚುಚ್ಚಿತನ ನಿನಗ? ಎಲ್ಲಿ ಮನೆ ಚುಚ್ಚಿತನ ಮುಳ್ಳು? ಅರೆ ನಮ್ದಕ್ಕೆ ಕಾಲಾಗೆ ಮುಳ್ಳು ಚುಚ್ಚಿತ್ತು ಅನ್ನಕ ಹೋಗಿ ಚಪ್ಲಿಗೆ ಅಂತ ಅಂದ್ವಿ ನಾವು. ಬಾರಿ ಬಾರಿ ಇದ್ದೀರಾ ನೀವು. ಅಲ್ಲ ಬೇಗ ನಿನಗೆ ಒತ್ತು ಮಂದಿ ಮಾತು ಕೇಳಿಸ್ಕೊಳಕ ಚಟಾನ? ಯಾರೇನ್ ಮಾತಾಡ್ತಾರು ಯಾರೇನಿಲ್ಲ ಒಟ್ಟಿದಾನ ನಿಂದು? ಅರೆ ಕಲ್ಲ ಬಂದು ಅಕ್ಕ, ನೀವು ಹಂಗೆ ಮಾತಾಡ್ತೀರಲ್ಲ, ಈ ಶಾಂತವ್ದು ಅಕ್ಕಂಗೆ ಐತೆ. ಅಲ್ಲ ಈ ಶಾಂತವ್ಗ ಅಕ್ಕಗೆ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ಲ. ಅಲ್ಲ ನಾವು ಯಾಕೆ ನಿಮ್ದಕ್ಕೆ ಮಾತು ಕೇಳಿಸ್ಕೊಳ್ತೀವಿ ಹೇಳಿ? ಇವ ಹೋಗ್ಬಿಡ shanthakka, ಇದ್ರ ಜೊತೆ ಏನ್ ಮಾತಾಡೋದೈತಿ? ಅಲ್ಲ ನಮ್ಮ ಮನೆ ಕೆಲಸ ಐತಿ, ನಡಿಯತ್ತ ಆತ ಹೋಗೋಣ ನಡಿ. ಅರೆ ಕಲವಂದು ಅಕ್ಕ, ನಿಮ್ದು ಬಟ್ಟೆ ಒಗಂಗಿಲ್ಲ ಏನು? ಹಾ ಆಕಿ ಬಟ್ಟೆ ಒಗಂಗಿಲ್ಲ, ಆಕಿ ಬಟ್ಟೆ ಒಣಗಿಸ್ಲಕತ್ತ ತಂದಾಳಕಿ, ಒಗಿಲಕ್ ಬಂದಿಲ್ಲ. ದೇಖೋ ಶಾಂತವ್ದು ಅಕ್ಕ, ನೀವು ಸುಮ್ ಸುಮ್ಕೆ ಜಗಳಗೆ ಮಾಡಬೇಡಿ ನಮ್ದು ಜೊತೆ. ನಾವು ನಿಮ್ದಿಗೆ ಜೊತೆ ಮಾತಾಡ್ತಿಲ್ಲ, ನಾವು ಕಲ್ಲೊಂದು ಅಕ್ಕಗೆ ಜೊತೆ ಮಾತಾಡ್ತಾ ಇದೀವಿ. ಯವ್ವ ನಾ ಬಟ್ಟೆ ಹೋಗಿತೀನಿ, ಹಂಗಾರ ಹೋಗ್ತೀನಿ ಅಂತ ಕಟ್ಕೊಂಡು ನಿಂಗೆ ಏನ್ ಮಾಡ್ಬೇಕಾಗೈತಿ? ನೀ ಬಂದಿಲ್ಲ ಬಟ್ಟೆ ಗಿಲಕ ಹೋಗಿ ಬಟ್ಟಿ ಸುಮ್ಮನೆ ತಲೆ ತಿನ್ಬೇಡ ನನಗ. ನಂದ ನನಗೆ 100 ಐತಿ.
ಅರೇ ಇದು ಕಲ್ಲವಂದಕ್ಕ ಯಾಕೆ ಹಿಂಗೆ ಮಾಡ್ತೈತಿ? ಅಲ್ಲ, ನಮ್ದಕ್ಕೆ ನೋಡಿದ್ರೆ ಅಷ್ಟು ಚಂದ ಮಾತಾಡಿಸ್ತಾ ಇತ್ತು, ಇವತ್ತು ನಮ್ದಕ್ಕೆ ನೋಡಿದ್ರೆ ಯಾಕೆ ಹಿಂಗೆ ಮಾಡ್ತೈತಿ? ಏನೋ ಐತಿ ಇಲ್ಲಿ. ಶಾಂತವಕ್ಕ ಆತ ಅಂಗಡಿ ಯಾಕೆ ಕೊಡಿ, ಆತ ಹೋಗಿ ಕಿಶಿಂದ್ರ ಕೊಡ್ತೀನಿ ನಡಿ ತುಪ್ಪ. ಅಲ್ಲ, ಈಕೆ ಏನಾರ ಬೇಗ ನೋಡಿಬಿಟ್ಲಂದ್ರೆ ಅಟ್ಟ ಮತ್ತೆ ನಮ್ಮ ಅತ್ತಿ ಮುಂದೆ ಹೋಗಿ ಉದಾ ಬಿಡ್ತಾ ಒಟ್ಟು. ಮೊದ್ಲ ನಮ್ಮ ಅತ್ತಿಗೆ ಈಕಿಗೆ ಭಾರಿ ದೋಸ್ತಿ ಐತಿ. ಇರ ಬರೋದೆಲ್ಲ ಒಯ್ದು ಹೇಳ್ಬಿಡ್ತಾಳ. ನಿಮ್ಮ ಜೊತೆ ಮಾತಾಡಕತ್ತಿದ್ದು ಹೇಳಿದ್ಲಂದ್ರ ನಮ್ಮ ಅತ್ತಿಗೆ ಅನುಮಾನ ಬರ್ತೈತಿ. ಇನ್ನೇನಾರ ನಿಮ್ಗೆ ತುಪ್ಪ ಕೊಡೋದು ನೋಡಿದ್ಲಂದ್ರ ಅಟ್ಟ ಮತ್ತ. ಅಯ್ಯ ಶಾಂತವ ಕಡೆ ಹೋಗೋಣ ಯಾಕೆ ಖರೆ ಮತ್ತೆ ಕಲ್ಲಿ ಹೇಳ್ದಂಗ. ಅಲ್ಲ, ಸುಮ್ಮನೆ ಯಾಕೆ ಬೇಕಾಗೈತಿ ಇಲ್ಲಾರ್ದ ಕಿರಿಕಿರಿ ಮೈ ಮ್ಯಾಗ ಕೊಂಡ್ಕೊಡೋದು. ನಡಿಯತ್ತಾಗ ಹೋಗೋಣಂತ. ಆತ್ ನಡೀರಿ. ಇಲ್ಲಿ ಅಂತ ಕೇಶಿಂದ್ರ ಈಕಿನ ಕೈಯಾಗ ಯಾಕಿದು ಮಾಡ್ಕೊಳ್ಳೋಬೇಕು ಸುಮ್ಮನೆ ನಡಿ. ಅಯ್ಯ ಇಲ್ಲಿ ಕಲ್ಲ ಕಲಿಲ್ಲವ ತಾಯಿ, ನಡಿ ಅತ್ತಾಗ ಹೋಗಿ ಅತ್ತಾಗ ಹೋಗೋಣ ಅಂತ. ಅಲ್ಲ, ನಿಮ್ ಕೌದಿ ಆರವನ ಕೌದಿ ತಕ್ಕೂರ್ ನಡ್ರಿ, ನಾನು ಬರ್ತೀನಿ ಅಂತ. ಆತ್ ನಾನು ಏನು ಭಾಳ ಇಲ್ಲ ಬಟ್ಟಿ ಸಾಬೂನ್ ಪಡೆಗೆ ಇಟ್ಟಿನ ಮತ್ತೆ ಬಡ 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 ಕುಕ್ಕುರ್ಸ್ತೀನಿ ಒಂದಾಕ ಕುಕ್ಕುರ್ಸ್ಕಿಶಿಂದ್ರ ತರ್ತೀನಿ ಅಂತ. ಅದ ಕಲ್ ಖಾಲಿ ಐತಲ್ಲ ಶಾಂತವಕ್ಕ, ನಿನ್ ಕಲ್ಲಿಗೆ ಹೋಗಿತಾನೆ ಯಾವಾಗ ಹೋಗಿಲ್ಲಕತ್ತ ಒಂದಿಟ್ಟು ಬಿಡಿಸ್ಕೊಡಕಲ್ಲ. ಅಯ್ಯ ಬಾಲ, ನನ್ನ ಕಲ್ಲ ಮೇಲೆ ಯಾವಾಗ ಹೋಗಿದ್ರೆ ನಿನಗೆ ಯಾವಾಗ ಹೋಗಿದ್ರೆ ಏನೈತಿ, ಬಿಡಿಸ್ಕೊಡ್ತೀನಿ ನಡಿ ಅತ್ತಾಗ. ಬಡ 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 ಹೋಗ್ಕೋತಿ ಅಂತ ನಡಿ ನಡಿ. ಅಯ್ಯವ್ವ, ನಾನು ಹೊಸ ಕೌದಿ ಎಲ್ಲ ಆರಿರ್ಬೇಕು ನಾನು, ತರ್ತೀನಿ ನಡಿ. ಅಯ್ಯವ್ವ, ಈಕಿ ಬಂದ್ಬಿಟ್ಟಾಳನ? ಆತ್ ಬಿಡು, ಆತ್ ಈಕಿ ಕಲ್ಲು ಬಿಟ್ಟಂಗೈನ. ಅಲ್ಲ, ಒಮ್ಮೆ ಒಂದು ದಿಗಿ ತರ್ತಾವ ನೋಡು ಬಟ್ಟಿ. ಯವ್ವ ಮುದ್ಕವ್ವ, ಸರಿ ಅತ್ತಾಗ.
ಯಾಕ ಯಾರಿಗೆ ಮುದುಕ ಅನ್ನಕತ್ತೀನಿ? ಹಾ
ಹಾ, ನಿನಗ ಅನ್ನಕತ್ತೀನಿ, ಮತ್ತೆ ಯಾರಿಗೆ ನಂದಿ?
ಯಾಕ ಬೆಂಡ್ಲಿ, ನಿನ್ನ ಕಣ್ಣಿಗೆ ಹೆಂಗೆ ಕಾಣ್ತೀನ? ಮುದುಕವಂತ ಮುದುಕವ, ಸೀದಾ ನನ್ನ ಹೆಸರು ಕರೆಕ್ಟ್ ಬರಂಗಿಲ್ಲ ನಿನಗೆ.
ಏ ವಾ ತಗೋ. ಯವ್ವ ಇರವ, ಸರಿ ಅತ್ತಾಗ, ನನ್ನ ಕಲ್ಲು ಬಿಡು, ಬಟ್ಟಿ ಅವ ನಾನು.
ಅಯ್ಯ, ನಿನ್ನ ಬಟ್ಲಿ ಬಟ್ಟಿ ಇದ್ರೆ ನಾ ಏನು ಮಾಡಂದಿ? ನಾ ಒಗಿಲಕತ್ತೀನಿ, ನಾನು ಒಗೆ ತನಕ ನಾನು ಬಿಡಂಗಿಲ್ಲ ನೋಡು.
ಏವ ಅಲ್ಲ ಶಾಂತವ, ನಿನ್ನ ಕಲ್ಲಿಗೆ ನಿನಗ ಬಿಡಂಗಿಲ್ಲ ಅಂತಾಳಲ್ಲ ಈಕಿ, ಎಟ್ಟು ಇದ್ದಿರ್ಬೇಕಿಂದು? ಏನ ಶಾಂತವ, ಅಲ್ಲ ನಿನಗ ಕಲ್ಲು ಬಿಡಂಗಿಲ್ಲ ಅಂತಾಳಲ್ಲ, ನೀನ ಹಾಕಿ ಇಲ್ಲ ಇದು ಕಲ್ಲ? ಅಯ್ಯೇ ತಡ್ಕೊರ ಒಂದಿಟ್ಟು, ಎಟ್ಟ ಅವಸರ ಮಾಡ್ತೀರ ನೋಡು. ಮಾತಾಡ್ಕತ್ತೀನಿ ಇಲ್ಲ, ನಿಂದ್ರಿ ಒಂದಿಟ್ಟು. ಕಲ್ಲಿ ಸರಿ ಅತ್ತಾಗ, ಮಾಡ್ತೀನಿ ಆಕಿಗೆ. ಏನ ಇರಿ, ಅಲ್ಲ ನಾ ಕಲ್ಲು ಹಾಕೀನಿ, ನನಗ ಬಿಡಂಗಿಲ್ಲ ಅಂತಿದಿ ನೀನು. ನೀನು ಬಟ್ಟೆ ಆಗತ್ತ ನಾನು ನಿಂದ್ರಲಕ್ಕ ಇದನ್ನ ಕಲ್ಲು ನೀ ಹಾಕೇನ?
ಅಯ್ಯ ಅಲ್ಲ ಮಡಸಂಗ್ಸ, ಇಡ್ತನ ಹಾಕೊಂಡು ಹೋಗಿ ಮತ್ತೆ ಬಂದು ಎನ್ನ ನೀನು ಕಲ್ಲು ಹಾಕಿ ಅಂತ ಹೇಳಿ ಚಂತನ ನೀನು ಹಾಕೊಂಡು ಕುಂದಿರ್ತೇನೆ ಹಳದಾಗ. ಅಟ್ಟಿತ್ತಂದ್ರೆ ನೀನು ಮನೆ ಮುಂದೆ ಹೋಗಾಕೋ ಕಲ್ಲು, ಹಳದಾಗ ಯಾಕೆ ಹಾಕ್ಬೇಕು ಕಲ್ಲ?
ಅಲ್ಲ ಹೆಂಗ್ಸ, ಅಲ್ಲ ನಾ ಹಳದಾಗ ಯಾಕಲಕ್ಕ, ನನ್ನ ಮನೆ ಮುಂದೆ ಯಾಕೆ ಹಾಕೊಲಕ್ಕ? ಅದು ಕಟ್ಕೊಂಡು ನೀನು ಏನು ಮಾಡ್ದೈತಿ? ನಾ ಹಾಕಿನಿಲ್ಲ ಕಲ್ಲ ಬಿಡು ಅಟ್ಟ. ಭಾಳ ಮಾತಾಡಿದ್ರೆ ಮತ್ತೆ ಏನಿಲ್ಲ, ನಿನ್ನ ಬಟ್ಟೆ ನಿನ್ನ ಕೂಡಿ ಹಳ್ಳಕ ಬಿಡ್ತೀನಿ ಮತ್ತೀಗ.
ಹೌದನ? ಬಿಡ್ತೇನ, ಬಾ ಬಾ ನೋಡಂಬ ಹೆಂಗೆ ಬಿಡ್ತಿ ಬಿಡುವ. ಅಲ್ಲ ಏನು ಕಲ್ಲು ಹಾಕಿ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತೇನೆ ನೀನು?
ಮತ್ತ ಅಲ್ಲ ನನ್ನ ಕಲ್ಲು ನನಗೆ ಬಿಡು ಅಂದ್ರೆ ಮತ್ತೆ ನೀ ಎಸ್ ಮಾತಾಡ್ತಿ ನೋಡು ಊರ್ ಮಾತುಗಳು. ಅಲ್ಲ ನಾ ಕಲ್ಲು ಹಾಕಿಸಿಂದ್ರ ನೀ ಬಟ್ಟೆ ಹೋಗೈತನ ನಿಂದಿರ್ಬೇಕನ ನಾನು? ಅಟ್ಟಿತ್ತಂದ್ರೆ ನೀನು ಒಂದು ಕಲ್ ತಂದು ಹಾಕು, ಬರತ್ಲಕ್ಕೆ ಬಿಡ್ತಾರ, ಬಿಕ್ ಒಕ್ಕೊಂಡು ಹೋಗ್ಕತಿ ಅತ್ತ ಬಂದಾಳ ಇಲ್ಲಿ. ಸರಿ ಅತ್ತ.
ಅಯ್ಯ ನಮ್ಮವ್ವ, ಏನು ಕಲ್ಲು ಏನು ಹೋಗುವಾಗ ಹೊತ್ಕೊಂಡು ಹೊಕ್ಕೇನ? ನಾಳೆ ಸತ್ತಾಗ ಎದೆ ಮೇಲೆ ಏರ್ಕೊಂಡು ಹೊಕ್ಕೇನ ಕಲ್ಲು? ಎಟ್ರ ಮಾತಾಡ್ತಿಲ್ಲ ಯವ್ವ ನಮ್ಮವ್ವ. ಬಾ ಒಕ್ಕೋ ಬಾ, ನೀನು ಕಲ್ಲು ತೊಗೊಂಡು ನೀನ ಇಟ್ಕೊ, ಕಲ್ಲಂಗೆ ಆಗ ನೀನು.
ಹ್ಞೂ ಆತಿನ ಆತಿನ ತಗೋ, ನಾ ಕಲ್ಲಂಗೆ ಆತಿನ ಅಂತ ಅದ ಕಲ್ ತೊಗೊಂಡೋಗಿ ಮನೆ ಕಟ್ಟಕತ್ತೈತಿ. ಬಂದಾಳ ಇಲ್ಲಿ ಭಾಳ ಬಿತ್ರಿ ಅಲ್ಲ ಬಿತ್ರಿ. ಏ ಬಾರ ಕಲವ ಒಕ್ಕೋ ಬಾ.
ಅಲ್ಲ ಮಡ್ಸ, ನೀ ಒಕ್ಕೋತೀನಿ ಅಂತ ಹೇಳ್ಕಿಸಿಂದ್ರ ಕಲ್ಲಾಗ ಯಾಕೆ ಕರಿಲಕತ್ತೀನಿ ನೀನು? ಅಲ್ಲ ನೀ ಒಕ್ಕೋತಿದ್ರೆ ಒಕ್ಕೋ, ವಲ್ಲ ಅಂದ್ರೆ ಬಿಡು ಅತ್ತಾಗ. ಹ್ಞೂ ಕಲ್ಲಾಗ ಒಕ್ಕೋಬೇಕತ್ತ, ಕಲ್ಲಾಗ ಒಕ್ಕೊಳಕ ನಾ ಯಾಕೆ ಕಲ್ಲು ಬಿಡಂದಿ? ನಾ ಬಂದು ಹಿಡ್ದೀನಿ ಇಲ್ಲ ಕಲ್ಲು.
ಈಗ ನೀ ಭಾಳ ಮಾತಾಡಕ್ ಹೋಗ್ಬೇಡ, ನಾ ಕಲ್ಲವರ ಹೋಗಿತಾಳ, ನಾರ ಹೋಗಿತೀನಿ. ಅಲ್ಲ ಕಲ್ಲವ ನಾನು ಗೆಳತರಿದ್ದೀವಿ, ನನ್ನ ಬಟ್ಟೆ ಹಾಕಿ ಹೋಗಿದ್ದಾಳ, ಆಕಿನ ಬಟ್ಟೆ ನಾ ಹೋಗಿತೀನಿ. ಅದರ ತಗೊಂಡು ನೀ ಏನು ಮಾಡ್ತೀರಿ? ನಿನಗೆ ಬಿಡು ಅಂತ ಹೇಳಿನಿಲ್ಲ, ಬಿಟ್ಟು ಹೋಗಿ ನಟ್ಟ. ಭಾಳ ಮಾತಾಡ್ಬೇಡ ನೀ, ಕಲ್ಲು ನಂದೈತಿ, ನಾ ಯಾರಿಗಾರ ಬಿಡ್ತೀನಿ, ಯಾರಿಗಾರ ಬಿಟ್ಕೋತೀನಿ.
ಏ ಬರ್ಷಿ ನಿನ್ನಂತ ಏ ಬರ್ಷಿ ಜೋಡಿ ನಾ ಏನು ಮಾತಾಡಂದೆ ಇವ ತಾಯಿ ಊರು ಜಗಳ ಗಂಟಿದ್ದಿ ಅದಕ್ಕಲ್ಲ ಊರಾಗ ಎಲ್ಲರೂ ಬಾಯಿ ಬಡಿಕೆ ಶಾಂತವತ್ತ ಕರೆಯೋದು ನಿನಗ. ನಿನ್ನಂತಕಿನ ಜೊತೆ ಮಾತಾಡ್ಕೊಟ್ಟು ನಿಂದ್ರೆ ಇಲ್ಲೇ ಕುಂದ್ರಬೇಕಾಕತ್ನೆ. ಹೊಕ್ಕೋ ಯವ್ವ ನೀನ ಹೊಕ್ಕೋ, ನಿನ್ನ ಕಲ್ಲು ತೊಗೊಂಡು ನೀನ ಹೊಕ್ಕೋ, ಆಕಿಗೆ ಹೋಗಿ ಹಂಗ. ಹಾಗಾದ್ರೆ ಹೆಸರ ಮಾತಾಡ್ತಾಳೆ ನೋಡು. ಅಲ್ಲ ಒಂದು ಕಲ್ಲು ಹಾಕ್ಯಾಳತ್ತ ಎಟ್ಟು ಮಾಡ್ತಾಳೆ ನೋಡು. ಮಾಡ್ತೀನಿ ತಡಿಯಲೆ, ಹಳ್ಳ ಬಂದು ಹರ್ಕೊಂಡು ಹೋಗಿ ನೀನು ಕಲ್ಲು ಅತ್ತಾಗ.
ಹಾಂ ಆತ ತಗೋ, ಹರ್ಕೊಂಡು ಹೋಗ್ತತಿ, ನೀ ಹೋಗು ಸಾಕಿನ. ಕಲವ ಈಗ ಬಡ ಬಡ ಕುಕ್ಕುರ್ಸಿಲ್ಲ, ಕುಕ್ಕುರ್ಸ್ಕೇಸಿಂದ್ರ ಅದು ತುಪ್ಪ ಡಬ್ಬಿ ಒಯ್ದು ಅಲ್ಲಿ ನಾನು ಬುಟ್ಟಿ ಇಟ್ಟು ನೋಡು, ಅದ್ರಾಗ ಇಟ್ಟು ಬಾ ಮೊದಲು. ಮತ್ತಾಕಿ ಬೇಗಿ ನೋಡಂಗಳ ನೋಡ್ಲಾರ್ದಂಗೆ ಇಡು ಒಯ್ದು ಕಿಸಿಂದ್ರ. ಇವ ಆತೋರ ಇವ ಇಟ್ಟು ಬರ್ತೀನಿ ಮೊದಲು, ಇಟ್ಟು ಬಂದು ಕಿಸಿಂದ್ರ ಆಮೇಲೆ ಕುಕ್ಕುರ್ಸ್ಕೊತೀನಿ ಅಂತ.
ಅಲ್ಲ ಈಕಿ ಇರೋ ಏಸ್ ಮಾತಾಡ್ತಾಳ ನೋಡು ಶಾಂತವ. ಅಲ್ಲ ನೀ ಹಾಕಿ ಕಲ್ಲ ನಿನಗ ಬಿಡಾಕ ಇಸ್ ಮಾತು ಮಾತಾಡ್ತಾಳ, ಮತ್ತೆ ತಾಯಿ ಏನಾರ ಕಲ್ಲು ಹಾಕಿದ್ಲಂದ್ರ ಎಟ್ಟು ಮಾಡ್ತಾಳೆ ಇವಕಿ?
ಅಯ್ಯ ನಮ್ಮ ಊರನ್ ಹೆಂಗಸರ್ಗ ಚಟಾನ ಅಟ್ಟೈತಿ ಬಿಡು. ತಾವೇನು ಮಾಡಂಗಿಲ್ಲ, ಮಾಡೋರು ನೋಡಿದ್ರೆ ಹಂಗ ಹುರ್ಕೋತಾರ. ಅಲ್ಲ ಮತ್ತೆ ನನ್ನ ಕಲ್ಲ ಐತಿ, ನಾ ಬಿಡಿಸ್ಬಾರ್ದನ ಈಕಿಗೆ? ಬಿತ್ರಿ ಅಲ್ಲ ಬಿತ್ರಿ ಬಂದಾಳ ಹಂಗ, ಏನು ಬಿಟ್ಟು ಬಿಡ್ತೀನಿ ಅಂತ ತಿಳ್ಕೊಂಡಾಳ ಆಕಿ.
ಅಯ್ಯ ಅಂದ್ರು ಬೇಷ್ ಬೈದಿ ತಗೋ ನೀನು, ಹಂಗ ಬೈಬೇಕು ಎಲ್ಲಾರ ಸುಮ್ಮಿದ್ರ ಇಟ್ಕೊಳಂಗಿಲ್ಲ ಅವರು, ಹಂಗ ಮಾಡ್ತಾರ ಅವ್ರು.
ಯವ್ವ ಇಟ್ಟು ಬಂದಿ ನೋಡ ಶಾಂತವ, ನೀನು ಬುಟ್ಟಾಗ ಇಟ್ಟು ಬಂದಿನಿ ಕೆಳಗ, ಬಡ್ಡಾಗ ಇಟ್ಟಿನಿ, ಜರ ಹೋಗಿ ಕಿಶಿಂದ್ರ ಕೊಟ್ಟು ಬಿಡ ಯವ್ವ. ಮತ್ತೆ ಮತ್ತೆ ಅವ್ರು ಇವ್ರು ನೋಡಂಗಾರ ನೋಡ ನೀನು. ಅಯ್ಯ ಎಸ್ ಬರಿ ಹೇಳ್ತಿ ತಗೋ, ಯಾವಾಗ ಕೇಳಿಸ್ಕೊಳಂಗಲ್ಲ ಮತ್ತೆ. ಅಲ್ಲ ನನಗೆ ಗೊತ್ತಿತ್ತು ತಗೋ, ನಾ ಎಲ್ಲ ಹೇಳ್ತೀನಿ ಅಂತ, ನೀ ಏನು ಕಾಳಜಿ ಮಾಡಬೇಡ ಅದ್ರ ಬಗ್ಗೆ, ಆತಿಲ್ಲ. ನೀ ಒಕ್ಕೊಂಡು ಕಿಶಿಂದ್ರ ಹೋಗು, ಮತ್ತೆ ನಾವು ತಡ ಆಕೈತಿ ಯವ್ವ, ನಾ ಬಂದು ಎಡ್ತನ ಆಯ್ತು ಒಂದು. ಹೋಗ್ತೀನಿ ಮನೆ ಕಡೆ, ನಂದು ಇನ್ನ ಮನ್ಯಾಗ ರಗಡ್ ಕೆಲಸ ಐತಿ, ಅದಕ್ಕೆ ಸುಮ್ಮಿ ನೀ ಬರ್ತೀಯನಿಲ್ಲ ಇರ್ತಲ್ಲ ನೀ?
ಯವ್ವ ಬರ್ತೀನ ಯವ್ವ, ನಂದು ರಾಶಿ ಕೆಲಸ ಐತಲ್ಲಿ. ಯಾವತ್ತು ಮಾಡ್ತಾಳೆ ನಮ್ಮ ಮನೆ ಕೆಲಸ, ನಾ ಮಾಡಲಿಲ್ಲ ಅಂದ್ರೆ ನಮ್ಮ ಅತ್ತಿ ನಮ್ಮ ನಾನೇ ಕೂತಿರ್ತಾರ ಇಬ್ಬರು ಮಾರಾಣ್ಯರು. ಒಟ್ಟು ಕೆಲಸ ನಾನ ಮಾಡಬೇಕು, ಇವಾಗಾದ್ರೂ ನಾನ ಮಾಡಬೇಕು, ಸಂಜೆ ಮಟ್ಟ ಆದ್ರೂ ನಾನ ಮಾಡಬೇಕು. ನಾ ಎಲ್ಲಿ ಮಾಡ್ಕೊ ಕುಂದ್ರಲೇ ಯವ್ವ ಸಂಜೆ ಮುಂದೆ. ಈಗ ಬರ್ತೀನಿ ನಡಿಯತ್ತ, ಕೆಲಸ ಮುಗಿಸ್ತೀನಿ ಬಡ ಬಡ.
ಅಯ್ಯ ಸುಮ್ಮಿ ಒಟ್ಟ ನಿಮ್ಮ ನಾನೇನು ಕೆಲಸ ಮಾಡಂಗಿಲ್ಲ ಏನ್ಲೇ?
ಇವ ಅದ್ರ ಹೆಣ ಎತ್ಲಿ ಅದೇನು ಮಾಡ್ತೈತೆ ಏನೇನು ಕೂಡಿ ಚಂತನ ಟಿವಿ ನೋಡ್ಕೊತ ಕಾಲ್ ಮೇಲೆ ಕಾಲು ಹಾಕೊಂಡು ಮಾರಾಣಿ ಹಿಂಗೆ ಕುಂದಿರ್ತಾಳ. ಆಕಿನ ಜೊತೆ ನಾ ಮತ್ತೆ ಬೇಕಾಗಲ್ಲ. ಇಬ್ರು ಸೇರ್ ಕಿಸಿಂದ್ರೆ ಹಂಗ ನೋಡಿ ಮಾಡೋದು, ಏನು ಕೆಲಸ ಮಾಡಂಗಿಲ್ಲ ಮಾಡಂಗಿಲ್ಲ. ಅದ ಊರ್ ಮಂದಿ ಸುದ್ದಿ ಮಾತಾಡೋದು, ಆಕಿನ ಸೊಸಿ ಹಂಗೆ ಮಾಡಿದ್ಲು ಈಕಿನ ಸೊಸಿ ಹಿಂಗೆ ಮಾಡಿಲ್ಲ ಅಂತೇಳಿ ಅನ್ನೋದು. ನಾ ಹೋದೆ ಅಂದ್ರೆ ಬೇರೆ ಸೊಸ್ತರಿಗೆ ಹೊಗಳೋದು, ನಾ ಇಲ್ಲಂದ್ರೆ ಅವಕ್ಕ ಬೇಕು ಕುಂದಿರ್ತಾವ.
ಅಯ್ಯವ್ವ ಇವ್ರ ಕೆಲಸ ಅಟ್ಟ ಐತೆ ತಗೋ ಸುಮ್ಮನೆ, ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊತಿ? ಹಂಗ ಎಲ್ಲಾರ ಮನೆಯದು ಇದ ಭಾಳ, ಯಾರ ಮನೆಯಾಗ ಏನು ಚಂದ ಐತಿ ಹೇಳು, ಎಲ್ಲಾರ್ದು ಇದ ಕರ್ಮ ಐತಿ, ಇದ ಐತಿ, ಇನ್ನೇನು ಮಾಡೋದು? ಪಾಪ ಶಾಂತವನ ಅತ್ತಿನೇ ಚಲೋ ಅನಿಸ್ತೈತಿ ಮತ್ತೆ. ಶಾಂತವ್ ಗಂಜಾರ ಅನ್ಸ್ತಾಳ. ಅಯ್ಯ ಅಂಜಲಿಕ ಬೇಕಲ್ಲ ಮತ್ತೆ, ಅಂಜಲಿ ಅಂದ್ರೆ ಬಿಟ್ಟೆನ ಮತ್ತೆ ನಾ. ನಾನು ಮನಾರ್ ನಡ್ದಿನ ತಗೋ ಯವ್ವ, ನಮ್ಮ ಅತ್ತಿ ಕೈಯಾಗ ನಡ್ದಿಲ್ಲ ನಾ ಏನು ಮನಾರ್ ನಡ್ದು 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 ಸಾಕಾಗೆ ಇವಾಗ ನಾನು ಹಂಚ್ಸಾಕತ್ತೀನಿ. ಇಲ್ಲಾಂದ್ರೆ ಎಷ್ಟು ದಿನ ಅಂಜಲಿ ಇವನ ನಾನು ಅತ್ತೆಗ ಟೈಮ್ ಬಂದೈತಿ ಈಗ, ಮತ್ತೆ ನಾ ಯಾಕೆ ಅಂಜಂದ ಈಗ? ಅದಕ್ಕೆ ನಿಮಗೂ ಹೇಳಾಕತ್ತೀನಿ, ನೀವು ಜರ ಅಂಜದ ಕಡೆ ಮಾಡ್ರಿ. ಎಷ್ಟು ದಿನ ಅಂತ ಹೇಳಿ ಅಂಜ್ತೀರಿ ಹಿಂಗೆ ಹಿಂಗೆ ಅಂಜಿದ್ರೆ ಅಂಜಿಸ್ತಾರ, ನೀವು ಜರ ಎದ್ರ ನಿಂದ್ರಿ, ಅವಾಗ ತಾವಾಗ ಬಾಯಿ ಮುಚ್ಕೊಂಡು ಕುಂದಿರ್ತಾರ ಮೂಲ್ಯಾಗ. ಯವ್ವ ನೀನ ಒಬ್ಬಾಕಿದ್ದೀರವ ಅನ್ಸಿದಿ, ನಾವೆಲ್ಲ ಅನ್ಸಮ್ಮ ಯವ್ವ. ನಾ ಇನ್ನೊಬ್ಬಾಕಿ ಆಳಲ್ಲ ನನ್ನ ಜೋಡಕ್ಕಿ, ಆಕಿ ಅನ್ಸ್ತಾಳನು, ಆಕಿ ಅನ್ಸ್ತಾಳ. ನಾ ಏನದಂದ್ರೆ ಈಕಿಗೆ ಅಂಜದ್ ಬಂದೈತಿ.
ಅಯ್ಯ ಅಲ್ಲ ಕಲ್ಲಿ, ನಿಮ್ಮ ನೆಗಣಿ ಆ ಪರಿ ಜೋರಾಳ ಆಕಿ?
ಯವ್ವ ಜೋರಾಡ್ತಿ ಕೇಳ್ತಾಳೆ ತಾಯಿ, ಆಕಿ ಏನು ಈ ಕಡೆ ಬೇಕಿಲ್ಲ ಯವ್ವ, ನಮ್ಮ ಅತ್ತೆ ಇದಕ್ಕೆ ಆಕಿ ನಾ ತಲೆ ಮೇಲೆ ತೊಗೊಂಡು ಕೂತಾಳ ನೋಡುವ ಯವ್ವ, ಬರ್ತಾ ತಡಿ ಹಬ್ಬಕ್ಕೆ ನೋಡಕತ್ತಿ ಅತ್ತ. ಅಲ್ಲ ನಿಮ್ಮ ಅತ್ತೆ ನಿನ್ನ ನೋಡಿದ್ರೆ ಆಟ ಬೈತಾಳ, ಆಕಿ ನೋಡಿದ್ರೆ ಆಟ ಜೀವ ಮಾಡ್ತಾಳ ಹಾಗೆ? ಯವ್ವ ಅದನ್ನ ಯಾಕೆ ಕೇಳ್ತಾ ಯವ್ವ ಶಾಂತವ, ನೀನ ನೋಡಕತ್ತಿ ತಗೋ ಹೆಂಗೆ ಮಾಡ್ತಾಳ ಅಂತ ಹೇಳಿ ಕಿಸಿಂದ್ರ. ಏನು ಆಕಿ ಸಿಟಾಗಿರಕತ್ತ, ಆಕಿ ಯಾವಾಗಾರ ಒಮ್ಮೆ ಬರ್ತಾಳತ್ತ, ಆ ಪರಿ ಕಾಳಜಿ ಮಾಡ್ತಾಳೆ ಯವ್ವ ಆಕಿಗೆ.
ಅಯ್ಯೇ ಭಾರಿ ಐತಿ ಬಿಡು ನಿಮ್ಮ ಅತ್ತಿದು. ಅಲ್ಲ ಸಿಟಿಯಾಗಿರಕ್ಕೆ ಆದ್ರೆ ಆಕಿನೂ ಸೊಸಿನೇ ಇಲ್ಲ. ಹಾಂ, ಆಕಿಗೊಂದು ನಿನಗೊಂದು ಮಾಡ್ತಾಳ ನಿಮ್ಮ ಅತ್ತಿ?
ಯವ್ವ ಮಗ ರೊಕ್ಕ ಕೊಡ್ತಾನ ಮತ್ತೆ ಅದಕ್ಕೆ ಸೊಸಿಗೆ ಚಲೋ ನೋಡ್ಕೊತಾಳ ಮತ್ತೆ. ನನ್ನ ಗಂಡ ರೊಕ್ಕ ಕೊಡೋದಿಲ್ಲತ್ತ, ಅದಕ್ಕೇನಾದಂದ್ರೆ ನನಗೆ ಹಿಂಗೆ ಮಾಡ್ತಾಳ, ನಿನ್ನ ಕೂಡಿ ಏನು ಮಾಡಲಿ? ಹ್ಞೂ ಬೇಷ ತಗೋಯವ ನಿಮ್ಮ ಅತ್ತಿದು. ಅಲ್ಲ ಹಿಂಗೆ ಮಾಡ್ತಾರನ ಯಾರನ? ಒಬ್ಬಕ್ಕಿಗೊಂದು ಒಬ್ಬಕ್ಕಿಗೊಂದು. ಆ ಧಾರವಾಹಿನಾಗ ಬರಂಗ ಐತಲ್ಲ, ಆಕಿ ಐದಾಳ, ಆಕಿ ಆಸೆ ಧಾರವಾಹಿನಾಗ ಆಳಲ್ಲ ಆಕಿ ಶಾಂತವ. ಹ್ಞೂ ಅದ್ರ ಬಾಯಾಗ ಮಣ್ಣು ಹಾಕ್ಲಿ, ನನ್ನ ಹೆಸರೇ ಇಟ್ಕೊಂಡ ನೋಡು ಅದನ್ನು. ಹ್ಞೂ ಅಲ್ಲ ಶಾಂತ ಅಂದ ಕೂಡಲೇ ಎಲ್ಲರೂ ಹಂಗೆ ತಿಳ್ಕೊಂಡ್ಬಿಟ್ಟಾರ ಈಗ. ಹ್ಞೂ ಅದು ಆಕಿನೂ ಮಾಡ್ತಿದ್ಲಲ್ಲ ಇಷ್ಟು ದಿನ. ಆಕಿ ದೊಡ್ಡ ಸೊಸಿಗೆ ತಲೆ ಮೇಲೆ ಇಟ್ಕೊಂಡು ಕೂತಿದ್ಲು. ಈಗ ಅದ ದೊಡ್ಡ ಸೊಸಿದು ಗೊತ್ತಾಗೈತೆ, ಈಗ ನೋಡಿ ಹೆಂಗೆ ಮಾಡ್ತಾಳೆ. ಹಂಗೆ ತಗೋ, ನಾಳೆ ನಿಮ್ಮ ಅತ್ತಿನೂ ಹಂಗೆ ಮಾಡ್ತಾಳೆ. ಹ್ಞೂ ಭಾಳ ಅದು ಬಿಡು ನಿಮ್ಮ ಅತ್ತಿದನು. ನಿಮ್ಮ ಅತ್ತಿ ತೋರ್ಸಂದಿಟ್ಟ ಧಾರಾವಾಹಿ ಹೆಂಗಿರ್ತಾರೆ ಸೊಸ್ತಾರ ಅಂತ ಹೇಳ್ಕಿಸಿಂದ್ರ ಗೊತ್ತಾಗ್ತದ. ಅಯ್ಯ ಅದ್ರ ಶಟ್ಲಿ ಚಂದನ ಅದ ಥರ ನೋಡ್ತಾಳ ನೀನು, ನೋಡಿದ್ರು ಹಂಗೆ ಮಾಡ್ತಾಳ, ಮತ್ತೆ ಏನು ಮಾಡಲಿ ಹೇಳು.
ಅಯ್ಯ ಶಾಂತವ, ಅಲ್ಲ ಧಾರಾವಾಹಿ ನೋಡಿ ಚಲೋ ಆಗಂಗಿತ್ತಂದ್ರೆ ಎಲ್ಲ ಅತ್ತಿದವರು ಚಲೋನ ಹಾಕಿದ್ರು, ಯಾಕೆ ಹಂಗಿರ್ತಿದ್ರು ಹೇಳೋಣ. ನಮ್ಮ ಮನೆಗೂ ಇಲ್ಲನ? ಹಂಗೆ ಇವೇನು ಏಟ್ ಧಾರಾವಾಹಿ ನೋಡಿದ್ರಟ್ಟ, ಏಟ್ ಸಿನಿಮಾ ನೋಡಿರಟ್ಟ, ಏನು ಮಾಡಿರಟ್ಟ, ಇಟ್ರು ಹುಟ್ಟುಗುಣ ಸುಟ್ರು ಹೋಗಲತ್ತ ಹಂಗೆ ಇಟ್ರು.
ಏ ಅದು ಕರೆಕ್ಟ್ ಬಿಡು. ಅಟ್ಟೆಲ್ಲ ಸಿನಿಮಾ ನೋಡಿ ಮಂದಿ ಬದಲಾಗಂಗಿತ್ತಂದ್ರೆ ಹಿಂಗೆ ಯಾಕೆ ಇರ್ತಿತ್ತು ಮಂದಿ, ಯಾವಾಗೋ ಬದಲಾಗ್ತಿದ್ರು. ಅಂದಂಗೆ ಬರ್ತಾಳನ ನಿಮ್ಮ ನೆಗೆಣಿ? ಹ್ಞೂನವ್ವ ಬರ್ತಾಳ, ಹಬ್ಬಕ್ಕೆ ಬರ್ತಾಳತ್ತ. ಅದಕ್ಕೆ ಬರೋದ್ರಾಗ ಎಲ್ಲ ಮನೆ ಸ್ವಚ್ಛ ಮಾಡ್ಬೇಕಂತ ಹೇಳಿ ನನ್ನ ಕೈಲೇನೆ ಮನೆ ಸ್ವಚ್ಛ ಮಾಡ್ಸಾಳ ಮತ್ತಿ. ಅದಕ್ಕೆ ಇವೆಲ್ಲ ಕೌದಿ ಕುಂಚಿಗೆ ಎಲ್ಲ ಒಗ್ಸಿಟ್ಟಾಳ. ಅಯ್ಯೇ ಇದು ಭಾರಿ ಐತಿ ಬಿಡುವ. ಅಲ್ಲ ಅವ್ರೇನು ಆರಾಮತ್ತ ಬಂದಿರ್ತಾರನ, ಮತ್ತೆ ನೀ ಎಲ್ಲ ಕೆಲಸ ಮಾಡ್ಕೊಳ್ಳೋದನ ನೀನು? ಹ್ಞೂನವ್ವ ಯವ್ವ, ಮತ್ತೆ ನಾವ ಇರ್ತೀವಿ, ಮತ್ತೆ ನಾವ ಮಾಡ್ಬೇಕಲ್ಲ ಮತ್ತೆ.
ಅಯ್ಯ ಎಲ್ಲಾರ ಮನ್ಯಾಗ ಇದ್ದಿದ್ದ ಬಿಡಾಕತಿ ಇದು. ಮತ್ತೆ ಇನ್ನೇನು ಮಾಡೋದೈತಿ?
ಆತು ಯವ್ವ, ಇದಾಕತಿ ಕಳ್ಕೊತ್ ಕೂತ್ರಿಲ್ಲ ಕುಂದ್ರಬೇಕಾಕತಿ. ಬರ್ತೀನಿ ಕಲ್ಲವನ? ಹಾಂ ನಡಿ ಸುಮ್ಮನೆ ನಡಿ, ಹೋಗು ನಡಿ. ಆತು ಯವ್ವ ಹೋರಿ. ಶಾಂತವ ತುಪ್ಪ ಕೊಟ್ಟಿನಿ, ಆಕೆ ಏನು ರೊಕ್ಕ ಮಾರಿ ಅಂದ್ ಕೊಡ್ತಾಳೆ ಏನು ತುಪ್ಪ. ಸುಮ್ಮ ಒಂದು 500 ರೂಪಾಯಿ ಬಂದು ಅಂದ್ರೆ ಎದಕ್ಕೆ ರೊಕ್ಕವ ಮತ್ತೆ ಹಂಗಾಗಿ ಹಂಗಾಗಿ 500 ರೂಪಾಯಿ ಕೂಡಿಸಿಟ್ಕೊಂಡಂದ್ರೆ ಎದಕ್ಕೆ ರೊಕ್ಕ. ಅಲ್ಲ ಸುಮ್ಮಿ, ಕಲ್ಲಿ ಹೇಳಿದ್ಲಲ್ಲ ಅವ್ರ ಅತ್ತಿ ಆಕಿ ಅವ್ರ ನೆಗಣಿಗೆ ಒಂಥರ ಮಾಡ್ತಾಳೆ, ಈಗಿಗೆ ಒಂಥರ ಮಾಡ್ತಾಳತ್ತ, ಹಂಗೆ ಅನಿಸ್ತೈತೇನಿಲ್ಲ ನಿನಗೆ?
ಅಯ್ಯ ತೆಗಿಯ ನಿನ್ನ ಹುಚ್ಚಿ, ಅಲ್ಲೆಲ್ಲಿ ಮಾಡ್ತಾಳ. ಅಲ್ಲ ಈ ಕಲ್ಲಿದೇನು ಕೇಳ್ತೀವಿ, ಕಲ್ಲಿದು ಭಾಳ ತಿಕ್ಕಿಂದು. ಮೊದಲು ಈಕಿನೂ ಎಲ್ಲ ಮನಾರ್ ಹೊಸ್ದಾಗಿ ಬಂದಾಗ ಮನಾರ್ ನಾಟಕ ಮಾಡ್ಯಾಳ ಅವ್ರ ಅತ್ತಿ ಮುಂದೆ. ಅದೆಲ್ಲ ನೋಡ್ಕೊಂಡಾಳ ಅವ್ರ ಅತ್ತಿ. ಮತ್ತು ಅದಕ್ಕೆ ಈಗ ಅವ್ರ ಅತ್ತಿನೂ ಏನಂದ್ರೆ ಆಕಿ ಹಂಗೆ ಮಾಡ್ತಾಳೆ. ಮತ್ತು ಹಂಗೆ ಆಕಿ ಸಣ್ಣ ಕಳಲ್ಲ, ಆಕಿ ಒಳಗಿಂದ ತೊಗೊಂಡಾಳ ಆಕಿ ಸ್ವಂತ ತಮ್ಮನ ಮಗಳೇ ಆಳತ್ತ. ಮತ್ತು ತಮ್ಮನ ಮಗಳ ಮೇಲೆ ಎಟ್ಟೆ ಅಲ್ಲಿ ಮತ್ತು ಮಾಡೋರಲ್ಲವ. ಹಾಂ, ಹೊರಗ್ಲಿತ್ತು ಬಂದವ್ರಿಗೆ ಮನೆಯವ್ರಿಗೆ ಮತ್ತು ಒಂದಿಟ್ಟು ಮಾಡೋರ ಅವರು ಹಂಗೆ ಇರೋದ. ಹ್ಞೂ
ಅಯ್ಯ ಹೌದನ, ಒಳಗಿಂದ ಐತೆನ ಅದು ಅಂದ್ರೆ?
ಹ್ಞೂ ಅದು ಒಳಗಿಂದ ಐತೆ ಅಂತ. ಅದಕ್ಕೆ ಮತ್ತೆ ಒಂದಿಟ್ಟು ಕಾಳಜಿ ಇರೋದಿಲ್ಲವ ತಮ್ಮನ ಮಗಳಂದಾಗ. ಮತ್ತು ಹಂಗೆ ಮದುವೆ ಆದಾಗ ಸುರು ಸುರು ಈಕೆ ಕಲ್ಲ ಒಂದು ತೋರ್ ಮನೆಯವರು ಮನಾರ್ ಲಪಡ ಮಾಡ್ಯಾರ್ತೇವ ಅವ್ರ ಅತ್ತಿ ಜೊತೆ ಮನಾರ್ ಮನಾರ್ ಮಾಡ್ಯಾರತ್ತ. ಏನೋ ವರದಕ್ಷಿಣೆ ರೊಕ್ಕ ಕೊಡೋದ್ರಾಗೂ ಇಂದ ಮುಂದೆ ಮಾಡ್ಯಾರತ್ತ, ಭಾಂಡೆ ಅದು ಎಲ್ಲ ಕೊಡೋದ್ರಾಗೂ ಹಂಗೆ ಮಾಡ್ಯಾರತ್ತ. ಬರೀ ಜಗಳ ಜಗಳತ್ತವಾಗ. ಅದಕ್ಕೆ ಏನಂದ್ರೆ ಅವ್ರ ಅತ್ತಿ ಹತ್ತಿ ಬಡಿಸಿ ಕುಂದ್ರಿಸ್ಬಿಟ್ಟಾಳ ಆಕಿಗೆ. ಈಕಿ ಕಲ್ಲ ಮತ್ತು ಇಷ್ಟು ದಿನ ನೋಡ್ಯಾಳ ನೋಡ್ಯಾಳ, ಈಗ ನೋಡಿ ಮತ್ತೆ ಈಗ ಒಂದೇ ದಿನಕ್ಕೆ ಹೆಂಗೆ ಅರ್ಧ ಕೆಜಿ ತುಪ್ಪ ಕಳು ಮಾಡ್ಕೊಂಬಂದಾಳ. ಅಲ್ಲ ಬೇರೆಯಾದ್ರೆ ಒಂದು ದಿನಕ್ಕೆ ಅರ್ಧ ಕೆಜಿ ಕಳು ಮಾಡೋರಂಗಾರನು? ನೀನು ನಾನು ಮಾಡಂಗಿವನ ಮತ್ತೆ ನೋಡು ಒಂದೇ ದಿನಕ್ಕೆ ಹೆಂಗೆ ಮಾಡ್ಕೊಂಬಂದಾಳ.
ಹ್ಞೂ, ಅದೇನಂತಿ ಖರೆ ಐತಿ ಯವ್ವ. ಅಲ್ಲ ನೋಡ, ನೀನು ಕೂಡಿ ಎಷ್ಟು ಆಸೆ ಐತಿ ರೊಕ್ಕದ ಮೇಲೆ. ಅಲ್ಲ, ನಾವು ಹೇಳಿವತ್ ಹೇಳಿ ಒಂದೊಂದು ದಿನಕ್ಕೆ ಅರ್ಧ ಕೆಜಿ ಕಳು ಮಾಡ್ಕೊಂಬಂದಾಳ. ಮತ್ತು ಈಕಿನ ಹಿಂಗೆ ಬಿಟ್ರೆ ಅಲ್ಲ, ನಾವು ಹೇಳಿವತ್ತು ಮಾಡ್ಯಾಳ ಏನು ಮೊದಲಿಂದ ಹಿಂಗೆ ಮಾಡ್ದಿಲ್ಲ, ಯಾರಿಗೆ ಗೊತ್ತೈತಿ ಹೇಳು.
ಅಯ್ಯ ತೆಗಿ, ಮೊದ್ಲಿನ ತಲೆ ಮಾಡ್ತಾಳೆ ಆಕೆ. ಮೊದ್ಲಿಂದ ಏನು ಮಾಡಿರ್ಲಿಕ್ಕಿಲ್ಲ, ಯಾಕಂದ್ರೆ ಮಾರಕ್ಕೆ ಬೇಕಲ್ಲ. ಆಕೆ ಎಲ್ಲ ಕಳು ಮಾಡ್ತಾಳೆ ಖರೆ, ಯಾರಿಗೆ ಮಾರಬೇಕು? ಮತ್ತು ಯಾರಿಗಾರ ಮಾಡಿದ್ಲಂದ್ರೆ ಅವ್ರ ಅತ್ತಿಗೆ ಗೊತ್ತಾಯ್ತಂದ್ರೆ ಆಯ್ತು, ಮತ್ತಿಕಿನ ಹಂಗೆ ಆಯ್ತು, ಸೀದಾ ತವ್ರ ಮನೆಗೆ ಕಳಿಸ್ತಾಳ ಮತ್ತು ಅವ್ರ ಅತ್ತಿ. ಅದಕ್ಕತ್ತ ಸುಮ್ಬಿಟ್ಟಿರ್ತಾಳೆ ಆಕಿ. ಆಕೇನು ಹಜಾರಳ ಮನಾರ್ ಹೆಂಗ್ಸ, ಆಕೇನು ಹಗರಿಲ್ಲ. ಇನ್ನು ಕಳು ಮಾಡಿದ್ರೆ ಮಾರಕ್ಕೆ ಆಗಂಗಿಲ್ಲ ಅಂತ ಸುಮ್ಬಿಟ್ಟಾಳ. ಮತ್ತು ಈಗ ನಾವು ಮಾರ್ಲಕ್ಕ ಹೇಳಿ ಮಾಡ್ತೀವಿ, ಇದು ಮಾಡ್ತೀವಿ ತಂದೀವಲ್ಲ, ಮತ್ತು ಅದಕ್ಕೆ ಮಾಡಿಕೊಟ್ಟಾಳ. ಈಗ ಯಾರಿಗೆ ಗೊತ್ತು, ಹಿಂಗೆ ಮಾಡಿ ಮಾಡಿ ತವ್ರ ಮನೆಗೆ ಕಳ್ಸಿರ್ಬೇಕಾ ಮತ್ತೆ ಅದಕ್ಕೆ ಅವ್ರ ಅತ್ತಿ ಸೇರಂಗಿಲ್ಲ. ಯವ್ವ, ಏನೇನೈತೆ ಬಿಡವ ಯವ್ವ. ಅಲ್ಲ, ಯಾರ ಮನೆ ಸುದ್ದಿ ಯಾರಿಗೆ ಗೊತ್ತು? ಅದೇನಂತಿ ಖರೆ ಐತೆ ಬಿಡು. ಮತ್ತು ಹಿಂಗೆ ಮಾಡಿ ಕಳ್ಸಿದ್ರು ಕಳ್ಸಿರ್ಬೇಕಾ ಮತ್ತೆ? ಇಲ್ಲಾಂದ್ರೆ ಆಟ ಧೈರ್ಯ ಬರ್ತೈತೆನ? ಫಸ್ಟ್ ಟೈಮ್ ಮಾಡೋರ್ಗೆ ಯಾರಿಗನ ಒಮ್ಮ ಅರ್ಧ ಕೆಜಿ ತುಪ್ಪ ಕಳು ಮಾಡೋದು ಧೈರ್ಯ ಬರ್ತೈತೆನ? ಮಾಡಿರ್ಬೇಕು ತಗೋ ಇವ ನೀ ಹೇಳ್ದಂಗೆ. ಇವ ಎಲ್ಲ ಬಿಡ ಇವ ತಾಯಿ, ಅದೇನೋ ಅಂತಾರಲ್ಲ ನಿನ್ನ, ಮಾಡಿದ್ರ ಪಾಪ ಆಡಿದ್ರ ಬೈಗತ್ತ. ಏನೇ ಯಾಕೆ ಮಾಡಲಕ್ಕಲೆ, ನಮಗೇನು ಮಾಡೋದೈತಿ? ಅಲ್ಲ, ಅರ್ಧ ಕೆಜಿ ತುಪ್ಪ ಮಾರಿದ್ರೆ 500 ರೂಪಾಯಿ ಬರ್ತಾವೆ. ಅದ್ರಾಗ ನನಗೆ 100 ರೂಪಾಯಿ ಅದ, ನಿನಗೆ 100 ರೂಪಾಯಿ ಅದ, 300 ರೂಪಾಯಿ ಆಕಿ ಹೋಗತಿ ಆಟ. ಅದ್ರಾಗ ನಾವು ಯಾಕೆ ತಲೆ ಕೆಡ್ಸ್ಕೊಳ್ಳೋಣ ಹೇಳು? ಅಲ್ಲ, ಸುಮ್ಮ ದುಡಿಲಿಲ್ಲ ದುಃಖ ಬಡಿಲಿಲ್ಲ ಅಂತ ಕುತ್ತಲೇ 100 100 ರೂಪಾಯಿ ಬರ್ತಾವೆ. ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಹೇಳು? ಮೊದಲು ಹೋಗಿ ತುಪ್ಪ ಕೊಟ್ಟು ಬಿಡ ಯವ್ವ. ಮತ್ತು ಆಮೇಲೆ ಯಾವಾಗ ಗೊತ್ತಾಯ್ತಂದ್ರೆ ಎಲ್ಲರಿಗೂ ಸೇರ ಹಂಪರಿತಾಳ ಅವ್ರ ಅತ್ತಿ. ಆ ತೋರವ, ಕೊಡ್ತೀನಿ. ಅಲ್ಲೇ ಇಟ್ಟಿನಿ, ಕಟ್ಟಿ ಮೇಲೆ ಇಟ್ಟಿನಿ ಅಂತಾಗ. ಈಗ ಹಂಗೆ ಆಕಿ ಮನೆಗೆ ಹೋಗಿ ಕೊಟ್ಟ ನಮ್ಮ ಮನೆಗೆ ಹೋಗ್ತೀನಿ. ಇಲ್ಲಾಂದ್ರೆ ನಮ್ಮ ಮನೆಗೂ ನೋಡಿದ್ವಂದ್ರೆ ಆತು ಮತ್ತೆ ಅಟ್ಟ. ಅಥವಾ ಹೋಗಿ, ನಂದು ಕೆಲಸ ಐತೆ, ಕಸ ಭಾಂಡೆ ಐತಿ, ಮಾಡ್ತೀನಿ. ಮಾಡ್ಕೇಸಿಂದ್ರ ಸಂಜೆ ಗಿಟ್ಟಿ ಏನಾರ ಮಾಡ್ಬೇಕಲ್ಲ, ಮಾಡ್ತೀನಿ. ಆತ್ ತೋರ್ವಾ, ಬರ್ಲಾ ಮತ್ತೆ ನಾ? ಹ್ಞೂ, ಎಟ್ಟು ಮಾತಾಡ್ತಾಳೆ ನೋಡು. ಅಲ್ಲ ತಾಯಿ, ಏನು ಕಳುನ ಮಾಡಂಗಿಲ್ಲ ಪಾಪ, ಕಲ್ಲಿಗಂತಾಳು ಕಳು ಮಾಡಿನ ಅಂತ ಹೇಳ್ಕೇಸಿಂದ್ರ. ಹೈ ಹೆಚ್ಚ, ಇವನ್ ಹಂಗ ಗಂಟು ಬೀಳ್ತಾವ. ಬಂದು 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 ಏನು ಹಾಕಂಗಿಲ್ಲ ಮನೆ ಮುಂದೆ, ಒಂದು ಗಿಡ ಹಾಕಂಗಿಲ್ಲ, ಗಂಟೆ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ. ಬಂದ್ವನ ತಿಂದ್ವನ ಹೋದ್ವನ.